ಸೊ ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಸೊ ನಾನಿವತ್ತು ಮತ್ತೆ ವಾಪಸ್ ಬಂದಿದ್ದೀನಿ. ಸೊ ಇವತ್ತು ನಾನು ಹೊಸ್ದಾಗಿ ತಂದಿದ್ದೀನಿ KSRTC BS6 IMAC built livery. So ಈ ಲಿವರಿ ನಾರ್ಮಲ್ ಲಿವರಿಗಳು. ಸೊ ಈ ಲಿವರಿ ನೋಡಿದ ತಕ್ಷಣ, ಈ ಬಸ್ ನೋಡಿದ ತಕ್ಷಣ ಮಾಡಬೇಕಂತ ಅನ್ನಿಸ್ತು. ಸೊ ಈ ಲಿವರಿ ಮಾಡಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ಚಾನಲ್ಗೆ ಯಾರಾದ್ರು ಹೊಸಬ್ರಿದ್ರೆ ಚಾನಲ್ಗೆ ಪಟಾಪಟ್ ಅಂತ ಚಾನಲ್ ಸಬ್ಸ್ಕ್ರೈಬ್ ಆಗಿಬಿಡಿ ಅಂತ ಹೇಳ್ತಾ, ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅನ್ನೋ ಬಟನ್ನ ಸೆಲೆಕ್ಟ್ ಮಾಡಿ. ಸೊ ಇದರಿಂದ ನಾನು ಹಾಕೋ ವಿಡಿಯೋ ಎಲ್ಲ ನಿಮ್ಗೆ ತಪ್ಪದಂಗೆ ಬರುತ್ತೆ. ಸೊ ನಾವಿವತ್ತು ನೋಡ್ತಾ ಇದ್ದೀರಾ brand new KSRTC BS6 IMAC built livery ಮಾಡಿದ್ದೀನಿ. ಸೊ ಇದು ಬಂದ್ಬಿಟ್ಟು ಕಲಾಸಿಪಾಳ್ಯದಿಂದ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗುತ್ತಾ ರೂಟಲ್ಲಿ ಮಾಡಿದ್ದೀನಿ. ಸೊ ನೋಡ್ತಾ ಇದ್ದೀರಾ ನೀವೆಲ್ಲ ಫ್ರಂಟು ಬ್ಯಾಕೆಲ್ಲ. ಸೊ ಸೇಮ್ ಎಷ್ಟು ರಿಯಲಿಸ್ಟಿಕ್ ಆಗುತ್ತೋ ಅಷ್ಟು ರಿಯಲಿಸ್ಟಿಕ್ಕಾಗಿ ಮಾಡಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ಈ ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ, ಪಾಸ್ವರ್ಡ್ ಈ ವಿಡಿಯೋದಲ್ಲಿ ಇರುತ್ತೆ. ಸೊ ಎಲ್ಲೂ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ನಿಮಗೆ ಪಾಸ್ವರ್ಡ್ ಸಿಗಲ್ಲ. ಸೊ ಫುಲ್ ವಿಡಿಯೋ ನೋಡಿ ಅಂತ ಹೇಳ್ತು. ಇಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ ಗಾಯ್ಸ್, ನೋಡ್ತಾ ಇದ್ದೀರಾ ಎಷ್ಟು ರಿಯಲಿಸ್ಟಿಕ್ಕಾಗಿ ಮಾಡಿದ್ದೀನಿ. ಫ್ರಂಟು ಬ್ಯಾಕು ಬ್ಯಾಕ್ ಸೈಡೆಲ್ಲ ಸ್ಟಿಕ್ಕರಿಂಗ್ ಮಾಡಿ. ಈ ಥರ ವಿಡಿಯೋಗಳನ್ನ ಲಿವರೀಸ್ ಬೇರೆ ಬೇರೆ ಥರ ಮಾಡ್ತಾ ಇರ್ತೀನಿ. ಸೊ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ಗುರು, ಸಿಕ್ಕಾಪಟ್ಟೆ ಸಪೋರ್ಟ್ ಬೇಕಾಗುತ್ತೆ ನಿಮ್ಮ ಕಡೆಯಿಂದ. ಒಂದು ಲಿವರಿ ಮಾಡೋಕ್ಕೇನಿಲ್ಲ ಅಂದರೆ ಒಂದು 5-6 ಅವರ್ ಬೇಕಾಗುತ್ತೆ ಗುರು time.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go. On we'll go.
Finding life along the way, melodies we have.
ಈ ವಿಡಿಯೋನ ಯಾರ್ಯಾರು ಇಲ್ಲಿ ಗಂಟ ನೋಡಿದ್ದೀರಾ ಅವ್ರಿಗೆಲ್ಲರೂ thank you ಅಂತ ಹೇಳ್ತಾ, ಸೊ ಪಾಸ್ವರ್ಡ್ ಈ ವಿಡಿಯೋದಲ್ಲಿ ಇರುತ್ತೆ, ಇದು ಎಲ್ಲೂ ಓಡಿಸ್ಬೇಡಿ, ಫುಲ್ ವಿಡಿಯೋ ನೋಡಿ ಅಂತ ಹೇಳ್ತಾ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.